ಹಾಯ್ ಫ್ರೆಂಡ್ಸ್, ಇವತ್ತು ಮಂಡೇ morning ಟಿಫನ್ಗೆ ನಾನಿಲ್ಲಿ ಬೆಂಡೆಕಾಯಿ ಗ್ರೇವಿ ಮತ್ತು ಚಪಾತಿ ಮಾಡ್ಕೋತಾ ಇದ್ದೀನಿ. ಬೆಂಡೆಕಾಯಿನೆಲ್ಲ ಕ್ಲೀನ್ ಮಾಡಿ ತೊಳೆದಿಟ್ಕೊಂಡ್ಬಿಟ್ಟು ಹೆಚ್ಚಿ ಅದನ್ನು ಒಂದು ಸ್ಪೂನ್ ಆಯಿಲ್ ಹಾಕ್ಬಿಟ್ಟು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನೆಕ್ಸ್ಟು ಗ್ರೇವಿ ಮಾಡಲಿಕ್ಕೆ ನಾನು ಇಲ್ಲೊಂದು ಪ್ಯಾನ್ಗೆ ಆಯಿಲ್ ಹಾಕ್ಬಿಟ್ಟು ಸಾಸಿವೆ ಮತ್ತು ಕರಿಬೇವು ಹಾಕಿ ಹೆಚ್ಚಿಟ್ಕೊಂಡಿದ್ದಂಥ ಈರುಳ್ಳಿನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ನೆಕ್ಸ್ಟ್ ಅದಾದಮೇಲೆ ಟೊಮೊಟೊನೂ ಕೂಡ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡು ಟೊಮೊಟೊ ಸಾಫ್ಟ್ ಆದಮೇಲೆ ಇದಕ್ಕೆ ಅರಿಶಿನ ಪುಡಿ, ಖಾರದ ಪುಡಿ ಮತ್ತು ಧನಿಯಾ ಪುಡಿ ಮೂರನ್ನು ಸೇರಿಸ್ಕೊಂಡ್ಬಿಟ್ಟು ಸ್ಲೋ ಫ್ಲೇಮಲ್ಲೇ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ನೆಕ್ಸ್ಟು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಹುರಿದಿಟ್ಕೊಂಡಿದ್ದಂಥ ಬೆಂಡೆಕಾಯಿನೂ ಕೂಡ ಇದಕ್ಕೆ ಸೇರಿಸ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕಿ, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕಿದ್ರೆ ಇದು ಗ್ರೇವಿ ನಮಗೆ ರೆಡಿಯಾಗೋಗುತ್ತೆ. ನೆಕ್ಸ್ಟ್ ನಾನು ಈ ಬೆಂಡೆಕಾಯಿ ಗ್ರೇವಿಗೆ ಚಪಾತಿ ಮಾಡ್ಕೊಂಡಿದ್ದೆ. ಇದಾಗಿತ್ತು ನಮ್ಮದು morning tiffin. Next ನಾನು ಇಲ್ಲಿ ಹಬ್ಬಕ್ಕೆ ಅಂತ ನಾವು ಸ್ವಲ್ಪ ಸೀರೆಗಳನ್ನ ಪರ್ಚೇಸ್ ಮಾಡಿದ್ವಿ. Varamahalakshmi ಹಬ್ಬದಿಂದ ಹಿಡಿದು ಗೌರಿ ಹಬ್ಬ ಅದಕ್ಕೂ, ಮತ್ತು ಅಮ್ಮ ಅವರು ಜಾಬಲ್ಲಿದ್ದಾರೆ ಟೀಚರು, ಸೊ ಅವರಿಗೆ ಕ್ಲಾಸಿಗೆಲ್ಲ ವೇರ್ ಮಾಡಲಿಕ್ಕೆ ಅಂತ ಸ್ಯಾರೀಸ್ ಬೇಕಿತ್ತು. ಸ್ವಲ್ಪ ಸ್ವಲ್ಪ ಸ್ಯಾರೀಸ್ನ ಪರ್ಚೇಸ್ ಮಾಡಿದ್ವಿ. ಅದರಲ್ಲಿ ಇದು ಫಸ್ಟ್ ಸ್ಯಾರಿ. ಇದು ಒಂದು peach colour, light peach colour sari. Border ಬಂದುಬಿಟ್ಟು ಗೋಲ್ಡು ಮತ್ತು ರಮಾ ಗ್ರೀನಲ್ಲಿ ಬಂದಿದೆ. ಇದಕ್ಕೆ ರೆಡಿ ಕುಚ್ಚು ಕೂಡ ಬಂದಿತ್ತು. ಬ್ಲೌಸ್ ಈ ಥರ ಪ್ಲೈನಲ್ಲಿ ಶೈನಿಂಗ್ ಕ್ಲಾತಲ್ಲಿ ರಾಮ ಗ್ರೀನ್ ಕಲರಲ್ಲಿ ಬಂದಿದೆ. ಸ್ಯಾರಿ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ. ಇದು ತುಂಬ ಸಾಫ್ಟಾಗೂ ಕೂಡ ಇದೆ ಮೆಟೀರಿಯಲ್ಲು. ನೋಡಿ ಈ ಥರ ಇದೆ. ಟೆಂಪಲ್ ಬಾರ್ಡ್ರ್ ಕೂಡ ಬಂದಿತ್ತು ಇದಕ್ಕೆ. ನೆಕ್ಸ್ಟ್ ಸ್ಯಾರಿ ಬಂದು ಇದು ಸ್ವಲ್ಪ ಮಡಿಕೆ ಹಳ್ದೋಗ್ಬಿಟ್ಟಿದೆ. ನೆಕ್ಸ್ಟ್ ಬಂದು ಈ ಸ್ಯಾರಿ. ಈ ಸ್ಯಾರಿ ಕೂಡ ಅಷ್ಟೇ ಲೈಟ್ ವೆಯ್ಟಲ್ಲಿದೆ, ತುಂಬ ಹೆವಿನೂ ಇಲ್ಲ, ತುಂಬ ಚೆನ್ನಾಗಿದೆ ಸ್ಯಾರಿ. ಕಾಂಬಿನೇಷನ್ ಅಂತೂ ಸೂಪರಾಗಿದೆ ಇದು. ಇದು ಬಾರ್ಡರ್ ಬಂದುಬಿಟ್ಟು ಪಿಂಕ್ ಮತ್ತು ಗೋಲ್ಡಲ್ಲಿ ಮಿಕ್ಸ್ ಇದೆ. ಸ್ಯಾರಿ ಬಂದುಬಿಟ್ಟು ಮೆಹಂದಿ ಗ್ರೀನ್ ಅಂತ ಹೇಳ್ತಾರಲ್ಲ, ಸೊ ಆ ಕಲರಲ್ಲಿದೆ. ಸ್ಯಾರಿ ಫುಲ್ ಈ ಥರ ಗೋಲ್ಡಲ್ಲಿ ಬಾಕ್ಸ್ ಬಾಕ್ಸ್ ಚೆಕ್ಸ್ ಬಂದಿದೆ ಈ ಥರ. ಇದರದ್ದು ಬ್ಲೌಸು ಸ್ವಲ್ಪ ಡಿಫ್ರೆಂಟಾಗಿದೆ, ಪಿಂಕಿಶಲ್ಲೇ ಅಲ್ಲಲ್ಲೇ ಅಲ್ಲಲ್ಲೇ ಸ್ವಲ್ಪ ದೊಡ್ಡದಾಗಿ ಫ್ಲವರ್ಸ್ ಬಂದಿದೆ ನೋಡಿ, ಈ ಥರ ಫ್ಲವರ್ಸ್ ಬಂದಿದೆ. ಇದು ಬೇರೆ ಸ್ಯಾರೀಸ್ಗೂ ಕೂಡ ಮ್ಯಾಚ್ ಮಾಡ್ಕೋಬೋದು, ಆ ಥರ ಇದೆ ಬ್ಲೌಸ್. ಇದು ಈ ಥರ ಬಂದಿದೆ ಇದು ಬ್ಲೌಸು. ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿದೆ ಕಾಂಬಿನೇಷನ್ನು. ನೆಕ್ಸ್ಟ್ ಸ್ಯಾರಿ ಬಂದು ಈ ಸ್ಯಾರಿ. ಇದು ವಿಡಿಯೋದಲ್ಲಿ ಸ್ವಲ್ಪ ಕಲರ್ ಡಿಫ್ರೆನ್ಸ್ ಕಾಣಿಸ್ತಾ ಇದೆ, ಆ ಥರ ಪರ್ಪಲ್ ಥರ ಕಾಣಿಸ್ತಿದೆ, ನೇರಳೆ ಕಲರು. ಬಟ್ ಇದು ನೇರಳೆ ಕಲರ್ ಅಲ್ಲ, ಪಿಂಕ್ ಕಲರು ಸ್ಯಾರಿ. ಇದು ಜಾರ್ಜೆಟ್ ಮೆಟೀರಿಯಲ್ಲು. ಸ್ಯಾರಿ ಫುಲ್ ಈ ಥರನೇ ವರ್ಕ್ ಇದೆ. ಇಲ್ಲಿ ಆನೆದು ಅಂಬಾರಿ ಇದೆ ಅಲ್ಲ, ಆ ಥರ ಸ್ಯಾರಿ ಫುಲ್ಲು ಇದು ವರ್ಕ್ ಇದೆ. ಇದು ಬ್ಲೌಸ್ ಬಂದ್ಬಿಟ್ಟು ಪ್ಲೈನಲ್ಲಿ ಕೊಟ್ಟಿದ್ದಾನೆ. ಸ್ಯಾರಿ ಫುಲ್ ವರ್ಕ್ ಇರೋದ್ರಿಂದ ಬ್ಲೌಸ್ ಬಂದು ವಿತ್ ಬಾರ್ಡರು ಪ್ಲೈನ್ ಇದೆ. ಸ್ಯಾರಿ ಬ್ಲೌಸನ್ನು ಕೂಡ ವರ್ಕ್ ಕೊಟ್ಬಿಟ್ರೆ ಫುಲ್ ಜಾತ್ರೆ ಜಾತ್ರೆ ಥರ ಆಗಿಬಿಡುತ್ತೆ ಅಂತ ಸ್ಯಾರಿ ಫುಲ್ ವರ್ಕ್ ಇದೆ. ಬ್ಲೌಸ್ ಬಂದು ಪ್ಲೈನ್ ಇದೆ ವಿತ್ ಬಾರ್ಡರು. ನೆಕ್ಸ್ಟ್ ಸ್ಯಾರಿ ಬಂದು ಇದು ಲೈಟ್ ವೈಟ್ ಸ್ಯಾರಿ.
ಈಗ ಅಮ್ಮಾರೆಲ್ಲಾದರೂ ಟ್ರಾವೆಲ್ ಮಾಡುವಾಗ, ಎಲ್ಲಾದರೂ ಟೆಂಪಲ್ಗೆ ಹೋದಾಗ ಹಾಕೋಕ್ಕೆ ತುಂಬ ಚೆನ್ನಾಗಿದೆ ಇದು ಸ್ಯಾರಿ. ಈ ಬಾರ್ಡರಿಗೆ ಬಂದ್ಬಿಟ್ಟು ಈ ಥರ ಸ್ಟೋನ್ ವರ್ಕ್ ಇದೆ. ಸ್ಯಾರಿ ಕಲರ್ ಬಂದು ಲೆಮನ್ ಯೆಲ್ಲೋ, ಗ್ರೀನ್ ಮತ್ತು ಗೋಲ್ಡ್ ಕಲರ್, ಮೂರು ಕಲರ್ ಮಿಕ್ಸ್ ಇದೆ. ತುಂಬ ಸಾಫ್ಟಾಗಿದೆ, ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ ಇದು ಸ್ಯಾರಿ. ನೆಕ್ಸ್ಟ್ ಸ್ಯಾರಿ ಬಂದು ಇದು ಕಾಟನ್ ಸ್ಯಾರಿ. ಇದು ಎಲ್ಲಾದರೂ ಅವರು ಮೀಟಿಂಗ್ ಹೋದರೆ, ಎಲ್ಲಾದರೂ ಹಿಂಗೆ ಟ್ರಾವೆಲ್ ಮಾಡಿದ್ರೆ ಆ ಟೈಮಲ್ಲಿ ಹಾಕೋಕ್ಕೆ ತುಂಬ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ ಮೆಟೀರಿಯಲ್ಲು. ಈ ಥರ ಗೋಲ್ಡಲ್ಲಿ ಚಿಕ್ಕದಾಗಿ ಬಾರ್ಡ್ರ್ ಬಂದಿದೆ. ಸ್ಯಾರಿ ಬಂದು ಪೀಚ್ ಕಲರು, ತುಂಬ ಚೆನ್ನಾಗಿದೆ ಇದು ಕೂಡ ಸ್ಯಾರಿ. ನೆಕ್ಸ್ಟ್ ಸ್ಯಾರಿ ಬಂದು ಇದು ಗೌರಿ ಹಬ್ಬಕ್ಕೆ ಅಂತ ನನಗೆ ಅಮ್ಮ ಕೊಟ್ಟಿದ್ದು ಸ್ಯಾರಿ ಇದು. ಇದು ಬಂದು ಮೈಸೂರು ಕ್ರೇಪ್ ಸ್ಯಾರಿ ಇದು. ಸ್ಯಾರಿ ಫುಲ್ಲು ಬಂದು ಇದು ಪರ್ಪಲ್ ಕಲರು ಇದೆ. ಸ್ಯಾರಿ ಬಂದು ಬಾರ್ಡರ್ ಬಂದು ಗೋಲ್ಡ್ ಮತ್ತು ಪಿಂಕಲ್ಲಿದೆ. ಬ್ಲೌಸ್ ಮತ್ತು ಇದು ಪ್ಲೈನಲ್ಲೇ ಫುಲ್ಲು ಪಿಂಕ್ ಕಲರಲ್ಲಿ ಪ್ಲೈನಲ್ಲಿ ಬಂದಿದೆ. Purple colour sari, pink colour blouse combination ಕೂಡ ತುಂಬ ಚೆನ್ನಾಗಿದೆ. ಈ ಸ್ಯಾರಿನೂ ಕೂಡ ಮೆಟೀರಿಯಲ್ ಕೂಡ ತುಂಬ ಸಾಫ್ಟಾಗಿದೆ. ನೆಕ್ಸ್ಟ್ ಸ್ಯಾರಿ ಬಂದಿದ್ದು ಬಾರ್ಡರ್ ಸ್ಯಾರಿ. ಈ ಸ್ಯಾರಿ ಒಂಥರ ಯಾವ ಥರ ಅಂದರೆ ಪಿಸ್ತಾ ಕಲರ್ ಇದೆ ಸ್ಯಾರಿ ಬಂದು. ಮತ್ತು ಬಾರ್ಡರು ಮತ್ತು ಬ್ಲೌಸ್ ಬಂದುಬಿಟ್ಟು ಇದು ವೈನ್ ಕಲರ್ ಬರುತ್ತಲ್ವ, ಸೊ ಆ ಕಲರ್ ಕಾಂಬಿನೇಷನು ಪಿಸ್ತಾ ಗ್ರೀನು ಮತ್ತು ವೈನ್ ಕಲರು. ಬ್ಲೌಸ್ ನೋಡಿ, ಇದು ತುಂಬ ಚೆನ್ನಾಗಿದೆ. ಬುಟ್ಟ ಬುಟ್ಟ ಬಂದಿದೆ, ದೊಡ್ಡದಾಗಿ ಬಾರ್ಡ್ರು ಕೂಡ ಇದೆ. ಕಲರ್ ಕಾಂಬಿನೇಷನ್ ಮಾತ್ರ ಎರಡೂ ತುಂಬ ಚೆನ್ನಾಗಿದೆ. ಪಿಸ್ತಾ ಗ್ರೀನ್ ಮತ್ತು ವೈನ್ ಕಲರ್ ಕಾಂಬಿನೇಷನ್ ಇದೆ ಇದು ಸ್ಯಾರಿ ಬಂದು. ಈ ಸ್ಯಾರಿ ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಸ್ಯಾರಿ ಬಂದು ಇದು Varamahalakshmi ಹಬ್ಬಕ್ಕೆ ತೊಗೊಂಡಿದ್ದು ನಾನು. ಸಾಫ್ಟಾಗೇ ಇದೆ ಇದು ಮೆಟೀರಿಯಲ್ ಮಾತ್ರ. ಇದು ಪಿಂಕ್ ಕಲರು. ಪಿಂಕ್ ಕಲರಲ್ಲಿ ಸಿಲ್ವರ್ ಕಲರ್ ಲೈನ್ಸ್ ಲೈನ್ಸ್ ಬಂದಿದೆ ಮತ್ತು ಅಲ್ಲಲ್ಲೇ ಫ್ಲವರ್ಸ್ ಕೂಡ ಬಂದಿದೆ. ಇದು ಬ್ಲೌಸ್ ಬಂದು ಈ ಥರ ಪಿಂಕ್ ಕಲರಲ್ಲೇ ಸಿಲ್ವರ್ ಕಲರು ಬುಟ್ಟ ಬುಟ್ಟ ಬಂದಿದೆ. ಇದು ಅಷ್ಟೇ ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿದೆ. ಇವಾಗಿನ ಟ್ರೆಂಡ್ ಅಂತಲೇ ಹೇಳ್ಬೋದು ಇದು. ಈ ಥರ ಈ ಸ್ಯಾರಿ ಇದು ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಸ್ಯಾರಿ ಬಂದು ಇದು ಬಾರ್ಡರ್ ಸ್ಯಾರಿನೇ, ದೊಡ್ಡ ಬಾರ್ಡ್ರ್ ಸ್ಯಾರಿ ಇದು. ಸ್ಯಾರಿ ಕಲರ್ ಬಂದು ಇದು ಡಿಸ್ಟೆಂಪರ್ ಕಲರ್ ಅಂತ ಹೇಳ್ತಾರಲ್ವ, ಆ ಥರ ಡಿಸ್ಟೆಂಪರ್ ಗ್ರೀನಿಶ್ ಕಲರ್ ಇದು. ಇದು ಸ್ಯಾರಿ ಫುಲ್ ಈ ಥರ ಗೋಲ್ಡ್ ಜರಿ ಜರಿ ಥರ ಮತ್ತು ಈ ಥರ ವರ್ಕ್ ಕೂಡ ಬಂದಿದೆ ಇದು ಸ್ಯಾರಿ ಫುಲ್ಲು. ಇದು ಬಾರ್ಡರ್ ಬಂದ್ಬಿಟ್ಟು ನೆವಿ ಬ್ಲೂ ಕಲರು, ಪಿಸ್ತಾ ಅಲ್ವಾ, ಇದು ಡಿಸ್ಟೆಂಪರ್ ಗ್ರೀನ್ ಕಲರ್ ಸ್ಯಾರಿಗೆ ನೆವಿ ಬ್ಲೂ ಬ್ಲೌಸು ಮತ್ತು ಬಾರ್ಡರ್ ಕಾಂಬಿನೇಷನ್ ಬಂದಿದೆ. ಆ ಸ್ಯಾರಿ ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಸ್ಯಾರಿ ಬಂದು ಇದು ಯಾವ ಕಲರ್ ಅಂತಾರೆ, ಕ್ರೀಮು ಅಲ್ಲ, ಈ ಕಡೆ ಗ್ರೇ ಕಲರು ಅಲ್ಲ, ಒಂಥರ ಲೈಟ್ ಬೇಬಿ ಕಲರು. ಲೈಟ್ ಬೇಬಿ ಕಲರಲ್ಲಿ ಸಿಲ್ವರ್ ಕಲರ್ ವರ್ಕ್ ಬಂದಿದೆ ಇದು. ಇದು ಬಾರ್ಡ್ರ್ ಮತ್ತು ಬ್ಲೌಸ್ ಬಂದು ವೈನ್ ಕಲರ್ ಅಂತ ಹೇಳ್ಬೋದು, ನೇರಳೆ ಕಲರು ಅಂತ ಹೇಳ್ತೀವಲ್ಲ, ಆ ಕಲರ್ ಕಾಂಬಿನೇಷನಲ್ಲಿದೆ. ಈ ಸ್ಯಾರಿ ಕೂಡ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಟೋಟಲಾಗಿ ನಾವು ಒಂದು 10 ಸ್ಯಾರೀಸ್ ಪರ್ಚೇಸ್ ಮಾಡಿದ್ವಿ. ಎಲ್ಲ ಸ್ಯಾರಿನೂ ಕೂಡ ತುಂಬ.